ಇಲ್ಲಿ ನೋಡಿ.
ಅವ್ರಿಗೆ ಗೊತ್ತಲ್ಲ. ಕುಮಾರ್ ಅವ್ರಿಗೆ ಆ ಥರ ಮಾಡಲ್ವಲ್ಲ ಅವರು.
ನಿಮ್ಗೂ ಕಳಿಸ್ತೀವಿ ಇದನ್ನ. ಇಲ್ಲಿ ನೋಡ್ಕೊಳ್ಳಿ ಮಾದೇವ.
ಕುಮಾರ್ ಅವರು ಆ ಥರ ಮಾಡಲ್ವಲ್ಲ.
ಹಿಂಗಿರ್ಬೇಕಾದ್ರೆ, ಇಷ್ಟು ಫುಲ್ ಆಗಿರ್ಬೇಕಾದ್ರೆ
ಮೊದಲೇ ಪೇಜ್ ತೋರಿಸಿ ಸರ್.
ಅಪ್ಪ, ತೋರ್ಸು.
ಓ, ನೀವು ಅಲ್ಲಿ ಮಾಡ್ತಾ ಇರೋದಾ?
ಇವತ್ತು ಬುಕಿಂಗ್ ಆಗ್ತಾ ಇದೆ ಸರ್, ಅಡ್ವಾನ್ಸ್.
ನನ್ಗೆ ಎಷ್ಟು ಬೇಜಾರಾಗ್ತಿದೆ ಅಂದ್ರೆ, ನಿನ್ನೆ ಹೋಗಿದ್ದಾರೆ. ಅವ್ರೊಬ್ರು ನೋಡ್ಕೊಂಡ್ ಬಂದು ಫ್ಯಾಮಿಲಿ ಬುಕ್ ಮಾಡಕ್ ಹೋದ್ರೆ
ಆಯ್ತು, ಆಯ್ತು, ಆಯ್ತು.
ಶೋ ಆಲ್ರೆಡಿ 10-15 ಟಿಕೆಟ್ ಆಲ್ರೆಡಿ ಬುಕ್ ಆಗ್ತಿದೆ ಅಂತ ನಿನ್ನೆಯಿಂದಾನೆ.
ಕುಮಾರ್ಗೆ try ಮಾಡ್ತೀವಿ.
ನಾವು ಏನ್ ವೇಟ್ ಮಾಡ್ತಿದ್ವಿ ಅಂದ್ರೆ, ಸ್ಯಾಟರ್ಡೆ ಸಂಡೇ 2 ದಿನ ನಮ್ಗೆ ಚೆನ್ನಾಗಾಗುತ್ತೆ ಅಂತ ವೇಟ್ ಮಾಡಿದ್ವಿ. ಕರೆಕ್ಟ್ ಆಗಿ ಸ್ಯಾಟರ್ಡೆ ಸಂಡೇನೆ ತೆಗಿಬೇಕು ಅಂದ್ರೆ ಹೆಂಗೆ?
ಈಗ ಹಲೋ, ನಮ್ಗೆ ಗೊತ್ತಿಲ್ವಾ? ನಿಂತಿದೆ ಅದೇ. ಹೋಗ್ತಾರೆ ಫಿಲ್ಮ್ ಯಾಕೆ ತೆಗ್ದಿರ ಅಂತ ಕೇಳ್ತಾ ಇರೋದಿಲ್ಲ. ಈಗ ನಿನ್ನೆ ಯಾಕೆ ತೆಗೆದ್ರಿ ಅಂತ.
ನಾ ಗೋವರ್ಧನ ಥಿಯೇಟರ್ ಖಾಲಿ ಇಟ್ಕೊಂಡ ಕೇಳಿ, ಪಿಕ್ಚರ್ ಕೊಡಿ ಅಂತ. ನಾನು ಬೇಡ, ಹಂಗಿದ್ರು ಬೇಡ ಅಂತ ಹೇಳ್ದೆ.
ಸರಿ ಸರಿ, ನಾನು ಮಾತಾಡ್ತೀನಿ, ಮಾತಾಡ್ತೀನಿ. ಕುಮಾರ್ ಹತ್ರ
ಕೊಡಿ ಅಂತ ಹೇಳ್ದೆ. ಪಿಕ್ಚರ್ ಹಾಕಿ ನಮ್ಗೆ ಎರಡು
ಓಕೆ ಓಕೆ ಓಕೆ
ಶೂಟಿಂಗ್ ಮಾಡ್ತಾರೆ ವಿಷಯನೇ ಹೇಳಿಲ್ಲ ನನಗೆ.
ಹಲೋ.
ನಾನು ಇನ್ಫಾರ್ಮೇಶನ್ ಕೊಟ್ಟರೆ ನಾನು ನಿಮ್ಗೆ ಕೊಡ್ತಿದ್ದೆ. ಇನ್ಫಾರ್ಮೇಶನ್ ಕೊಟ್ಟಿಲ್ಲ ನನಗೆ.
ಅಲ್ಲ, ಅಷ್ಟೊಂದು ನೆಗ್ಲಿಜೆನ್ಸ್ ಏನು?
ಅಂತ ಬೇವರ್ಸಿ ಕೆಲಸ ಮಾಡಿದ್ದೀನಿ.
ಅಧ್ಯಕ್ಷರು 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 ಮಾತಾಡೋದು.
ಕೆಲವು ಕಡೆ 10-10 ಗಂಟೆ ಕೊಟ್ರೆ ಯಾರು ಸರ್? ತುಂಬಾ ಕಮ್ಮಿ ಜನ ಹೋಗೋದು.
ಆಯ್ತು, ಮೀಡಿಯಾ ಅಂತ ಒಂದು
ಎಸಿ ಆನ್ ಮಾಡಿ.
ಅಲ್ಲಿ ರಿಮೋಟ್ ಇದೆ ನೋಡಿ.
ಸ್ವಿಚ್ ಇರುತ್ತೆ.
ಆಯ್ತು ಆಯ್ತು, ನಾನು ಫೋನ್ ಮಾಡ್ತೀನಿ. ಈಗ ಗೋವರ್ಧನ ಬಂದು N Kumar, N Kumar switch off ಯಾಕೋ
ಅವರು ನಿರ್ಮಾಪಕರಲ್ವಾ? ಅವರು ನಿರ್ಮಾಪಕರಲ್ವಾ? ಈಗ ನಾವು
ವ್ಯವಹಾರಸ್ಥರಲ್ವಾ ಅವರು?
ನನ್ಗಾರು ಹೇಳಿದ್ರ?
6:30ಗೆ ಇಷ್ಟು ಫಿಲ್ ಆಗುತ್ತೆ. ಈಗ ನೆಕ್ಸ್ಟ್ 9:30ಗೆ ಇಷ್ಟು ಫಿಲ್ ಆಗುತ್ತೆ. ಈಗ ಅಲ್ಲಿ ಶೋ ಒಂದು ಶೋ ಕೊಟ್ಟಿದ್ದಾರೆ, ಎರಡು ಶೋ ಎತ್ಬಿಟ್ಟು ಇವಾಗ.
ಎಲ್ಲಾ ಥಿಯೇಟರ್ ಅಲ್ಲಿ ಮೇನ್ ಮೇನ್ ಶೋಸ್ ನಮ್ಗೆ ಎಲ್ಲೆಲ್ಲಿ ಫಿಲ್ ಆಗುತ್ತೆ ಅಲ್ಲೆಲ್ಲ ತೆಗ್ದಿದ್ದಾರೆ.
ಸರ್, ಲೀಸ್ಟ್ ಕೊಡಿ ಸರ್, ಒಂದು ಜ್ಯೋತಿ ಒಂದು ಮಾತಾಡೋಣ.
ಕೊಡಿ ಇವರೇ, ಜ್ಯೋತಿ ಕೊಡಿ. PVR NX.
ಅವ್ರದ್ದು ಏನೇನೋ ಟರ್ಮ್ಸ್ ಅಂಡ್ ಕಂಡೀಷನ್ ಹೇಳ್ತಿದ್ದಾರೆ.
ಮಿರೇಜ್, ಮಿರೇಜ್.
ಇರ್ಲಿ ಬಿಡಿ ಸರ್. ನಾನು ಏನ್ ಕೇಳ್ತಿದ್ದೀನಿ ಅಂದ್ರೆ, ಹಿಂದಿ ಕೊಡೋ ಒಂದು ಪ್ರಾಮುಖ್ಯತೆ ಯಾಕೆ ನಮ್ ಕನ್ನಡ ಕೊಡ್ತಿಲ್ಲ?
ಸರ್, ಇದೆಲ್ಲ ಸರ್, ನಮ್ಗೆ ಶೋ ಟೈಮ್ ಯಾವ್ದಿದೆ, ನಿಮ್ಗೆ ಯಾವ್ದು ಬೇಕು?
ಯಾವ ಟೈಮ್ ಇದೆ, ಯಾವ ಟೈಮ್ ಬೇಕು.
ನಿಮ್ಗೆ ಈಗ ಯಾವ್ದು ಇದೆ, ನಿಮ್ಗೆ ಬೇಕಾಗಿರೋ ಶೋ ಟೈಮ್.
ಅಲ್ಲ, ಅವ್ರಿಗೆ ಗೊತ್ತು. ಈಗ ನಾವೇನೋ ಸುಳ್ಳು ಹೇಳ್ಬೋದು, ಬಟ್ ನಿಮ್ಗೆ ನೀವು ನಿಮ್ಮಲ್ಲೇ ಎಷ್ಟು ಜನ ಬಂದು ನೋಡಿಲ್ಲ ನಮ್ಮ ಜೊತೆಲಿ ಬಂದು.
4:30 7:30 ಮೇಡಮ್.
GT mall ಯಾವ್ದು?
GT mall 4:30 7:30. 4:30 7:30. ಎಲ್ಲ ಮಾಲು 4:30 7:30 ಇರಬೇಕು.
ಅಲ್ಲ, ಈಗ ಯಾವ್ದಾದ್ರು ಇದೆ ಅದನ್ನು ಬನ್ನಿ ಈಗ.
ಹಾಂ, 4:30 7:30 ಮಾಡಿ.
ಎಲ್ಲದೂ.
ನಾವು ಏನಣ್ಣ, ನಾವು ರಿಕ್ವೆಸ್ಟ್ ಮಾಡಿ ಕೇಳ್ತಿದ್ವಿ.
ಪ್ರೈಮ್ ಟೈಮ್ ಕರೆಕ್ಟ್ ಆಗಿದೆ.
ನಾವೇನ್ ಇದ್ದಿಲ್ಲ, ದಯವಿಟ್ಟು ನಮಗೆ ಕೊಡಿ ಅಂತಾನೆ ಕೇಳ್ತಿದ್ವಿ. ನಿನ್ನೆನೂ ನಾನು ಮಾತಾಡಿದ್ದೀನಿ.
ಆರ್ಡರ್ ಮಾಡಿ ಕೊಡ್ಲಿ.
ಆಯ್ತಣ್ಣ, ಟೈಮಿಂಗ್ಸ್.
ಸರ್, ಎಲ್ಲ ಇರೋದು ಇವಾಗ ಬರೀ ಒಂದೊಂದು ಶೋ ಕೊಟ್ಟಾರ ಅಷ್ಟೇ ಸರ್.
ಒಂದು ವರ್ಷನೂ ಬರ್ತಾರೆ. ಸಿನಿಮಾ ಚೆನ್ನಾಗಿದ್ದಾಗ ಯಾಕೆ ಬರಲ್ಲ?
ಅಣ್ಣ, ಶನಿವಾರ ಇವತ್ತು ಸ್ಯಾಟರ್ಡೆ ಸ್ವಲ್ಪ.
ಸ್ಯಾಟರ್ಡೆ ಅಣ್ಣ, ನನ್ನ ಸ್ನೇಹಿತರು ಎಷ್ಟೊಂದ್ ಜನ ಮಧ್ಯಾಹ್ನದ ಮೇಲೆ ಹಾಫ್ ಡೇ ಆಗುತ್ತೆ ಇವತ್ತು. ಸೆಕೆಂಡ್ ಸ್ಯಾಟರ್ಡೆ ಆದ್ರೂ ಕೆಲಸಗಳು ಮುಗಿಸ್ಕೊಂಡು 4 ಗಂಟೆಗೆ ಬರ್ತೀವಿ. ಓಕೆ, 7 ಗಂಟೆಗೆ ಒಂದ್ ಶೋ ಕೊಟ್ಟಿದ್ದಾರೆ. ನಾವು ಕೇಳ್ತಿರೋದೇನು, ಹಿಂದಿಗೆ ನೀವು ಕೊಟ್ಟಿದ್ದೀರಾ, 7 ಶೋ ಕೊಟ್ಟಿದ್ದೀರಾ, 4 ಶೋ ಕೊಟ್ಟಿದ್ದೀರಾ, ಕನ್ನಡಕ್ಕೆ ಯಾಕೆ ಒಂದೇ ಶೋ ನಾನು ಕೊಡೋದು, ಸೆಕೆಂಡ್ ವೀಕ್ ನಾನು ಕೊಡೋದೇ ಇಲ್ಲ ಅಂತ ಹಿಂಗ್ ಹೇಳ್ತೀರಾ?
ಅದು.
ಕಲೆಕ್ಷನ್ ಚೆನ್ನಾಗಿದೆ.
1,60,000 ರೂಪಾಯಿ, ಲಕ್ಷದ ಇಷ್ಟು ಇಷ್ಟು ಎರಡೆರಡು ಶೋ ಕೊಟ್ಟಿರೋದಕ್ಕೆ ನಮ್ಗೆ ಅಷ್ಟ ಆಗಿದೆ ಅಣ್ಣ. ಸುಮ್ಮನೆ ಅಲ್ಲ ಅಣ್ಣ, 23 ವರ್ಷ ಅಣ್ಣ ಕಷ್ಟ ಬಿದ್ದಿರೋದು ನಾನು. ಇವತ್ತೇನೋ ಒಂದು ಒಳ್ಳೆ ಒಂದು ರೆಸ್ಪಾನ್ಸ್ ಬಂದಿದೆ, ಇವತ್ತು ಸಿನಿಮಾ ಹಿಟ್ ಆಗಿದೆ, ಎಲ್ಲ ಆಗಿದೆ. ಈ ಟೈಮಲ್ಲಿ ನನ್ಗೆ ಹಿಂಗ್ ಮಾಡಿದ್ರೆ
ಗೆಲ್ಸ್ಕೋಬೇಕು ಸಿನಿಮಾ.
ಕನ್ನಡ ಸಿನಿಮಾ ಇಲ್ಲ, ಓಡಲ್ಲ ಓಡಲ್ಲ, ಓಕೆ, ಜನ ಬರ್ತಿಲ್ಲ ಅಂತ. ಬರ್ತಿರೋ ಜನ ಬರ್ತಿದ್ದಾರೆ, ಅದನ್ನ ನೀವು ಶೋ ಕೊಟ್ರೆ ತಾನೇ ಬರೋದು. ಸಿನಿಮಾ ಥಿಯೇಟರ್ ಇಲ್ಲ ಅಂದ್ರೆ.
ಬಿಡಿ ಸರ್.
ಅಣ್ಣ, ಆಮೇಲೆ ನಿಮ್ಮ ಥಿಯೇಟರ್ ಕೂಡ ವೈಷ್ಣವಿ ಭಾಳ ಚೆನ್ನಾಗಿದೆ ಅಣ್ಣ ಕಲೆಕ್ಷನ್.
ಹಾ, ವೈಷ್ಣವಿ ಇಲ್ಲ, ಇವ್ರು ಹೇಳ್ತಿದ್ರು ಚೆನ್ನಾಗಿದೆ ಅಂತ.
ಚೆನ್ನಾಗಿದೆ, ಚೆನ್ನಾಗಿದೆ.
ಏ ಹೋಗೋ
ನಿಮ್ಮ ಥಿಯೇಟರ್ ಚೆನ್ನಾಗಿದೆ.
ಜೊತೆಗೆ.
ಜ್ಯೋತಿ ಕುಮಾರ್ ಹಾಕ್ಬಿಟ್ಟು ಲೈನ್ ಕೊಡಪ್ಪ ಅಣ್ಣಗೆ.
ಎಲ್ಲ ಈ ಟೈಮ್ ಟೈಮ್ ನಮ್ಗೆ ಶೋಸ್ ಕೊಡಬೇಕು ಅಂತ ರಿಕ್ವೆಸ್ಟ್ ಮಾಡ್ಬೇಕು ಸರ್.
ಈಗ ಯಾವ್ದ್ಯಾವ್ದು ಹೋಗ್
ಎಲ್ಲ
ಎಲ್ಲ ಕಡೆ ಈ ಟೈಮ್ ಎಲ್ಲೂ ಇಲ್ಲ, ಎಲ್ಲ
ಅಣ್ಣ, ಎಲ್ಲ ಎಷ್ಟು ಮಾಲ್ ಇದೆಯೋ ಅಷ್ಟು ಮಾಲ್ ಅಲ್ಲಿ ಒಂದೇ ಶೋ ಕೊಟ್ಟಿರೋದು. ಅದು ನಮಗ್ ಪ್ರೈಮೇ ಇಲ್ಲ, GTL ಒಂದೇ ಪ್ರೈಮ್ ಟೈಮ್ ಕೊಟ್ಟಿರೋದು.
ನಡೀತಾ ಇರೋ ಟೈಮ್ ಹಾಕಿದ್ರೆ ಚೆನ್ನಾಗಿರುತ್ತೆ ಬಿಡಿ.
ನನ್ನ ಕೊಡ್ಸೋ ಸೆಲೆಕ್ಷನ್ ಕೊಟ್ಟು ಸರ್, 4:30, 7:30. ದಯವಿಟ್ಟು ಅಣ್ಣ, ನೀವು ಮಾಡಿಸ್ಕೊಡ್ಬೇಕಣ್ಣ.
ಇಲ್ಲ, ಅವ್ರು ರೆಸ್ಪಾಂಡ್ ಮಾಡಲ್ಲ, ಆಮೇಲೆ ನಮ್ಗೆ ತುಂಬಾ ಕಷ್ಟ ಆಗ್ತಿದೆ.
ಮಾತಾಡೋಣ ಸರ್, ಬೇರೆ ಆಗತ್ತೆ ಅಂತ ಹೇಳ್ತೀನಿ.
ಆಯ್ತು.
ಅಲ್ವಾ?
ಅಲ್ಲ, ನೆಗ್ಲೆಕ್ಟ್ ಮಾಡ್ತಾರ ಅವರು ಸಿಕ್ಕಾಪಟ್ಟೆ. ನಾನು ಯಾರು ಕೇಳೋರು ಅನ್ನೋ ಲೆವೆಲ್ ಇದಾರೆ ಅವ್ರು ಫುಲ್.
ಬಂದ್ರ?
ಅನುಭವಿಸ್ತಾನೆ.
ಜಾಗ ಬಿಡಿ ಪ್ರೊಡ್ಯೂಸರ್.
ಬಾಪ ಕಿರಣ್. ಧನು, ಆ ಕಡೆ ಬನ್ನಿ. ನೀವು ಬೇಕಾದ್ರೆ ಆ ಕಡೆ ಬಮ್ಮ. ಬರ್ದಪ್ಪ ನೀನು, ನಿನ್ ಬಾ ಬೇಕಾದ್ರೆ ಆ ಕಡೆ.
ಹಲೋ ಜ್ಯೋತಿ, ಜ್ಯೋತಿ, ಈಗ GT ಮಾಲಲ್ಲಿ ಯಾವ್ಯಾವ ಶೋ ಇದೆಯಪ್ಪ ಈಗ?
ಒಂದು ಶೋ.
ಓಕೆ, ನೆಕ್ಸ್ಟ್ ಇನ್ನೊಂದು ಶೋ ಅಂತ ಮಾಡಿಕೊಡಿ. ಈಗ ಜ್ಯೋತಿ, ನಾನು ಹೇಳೋದು ಕೇಳಿ, ಇಲ್ಲಿ ಪ್ರಾಬ್ಲಮ್ ಮಾಡ್ಕೋಬೇಕಾ, ಸಾಲ್ವ್ ಮಾಡಬೇಕಾ ಅದ್ರ ಮೇಲೆ. ಈಗ ಸಿಕ್ಕಾಪಟ್ಟೆ ಮೀಡಿಯಾದವ್ರು ಇದ್ದಾರೆ, ಅವ್ರ ಕಡೆ ಜನ. ಹಾಂ ಹಾಂ ಸರ್, ನಾನು ಎಕ್ಸಿಕ್ಯೂಟರ್ ಆಗಿದ್ದೀನಿ. ಇಲ್ಲಿ ಸಿನಿಮಾ ಹೋಗದೆ ಇರೋದು ನಿಮ್ಗೆ ಯಾವತ್ತೂ ಇಲ್ಲಿವರೆಗೂ ನಾವು ಪೋಸ್ಟ್ ಮಾಡಿಲ್ಲ, ಅರ್ಥ ಮಾಡ್ಕೊಳ್ಳಿ. ನಾವು ಇಲ್ಲಿ ಕೂತ್ಕೊಂಡು ಎಷ್ಟು ಜನ ನಿಮಗೆ ಇದು ಕೊಟ್ಟಿದ್ವಿ? ಒಂದು ಪಿಕ್ಚರ್, ಎರಡು ಪಿಕ್ಚರ್ ಮಾಡಿರ್ತೀವಿ. ಯಾವ್ದಾರು ಸಿನಿಮಾ ಬಗ್ಗೆ ನಾವು ಮಾತಾಡ್ತೀವಿ ನಿಮ್ಮ ಹತ್ರ? ನಿಮ್ಮ ಬಿಸ್ನೆಸ್ ನೀವು ಸರ್, ನಿಮ್ಮ ಬಿಸ್ನೆಸ್ ನೀವು ಮಾಡ್ಕೊಂಡು ಹೋಗಿ ಅಂತಾನೆ ನಾವು ಸುಮ್ಮನೆ ಇರ್ತೀವಿ. ಕನ್ನಡ ಪರ ಸಂಘಟನೆ ಓದು ಕನ್ನಡದವ್ರು ಬಂದು ಇಲ್ಲಿ ಗಲಾಟೆ ಮಾಡಿದಾಗ ನಾವು ಇಷ್ಟು ಮಾಡ್ತಾ ಇದ್ರೆ ಹ್ಞೂ ಸರ್, ಚೆನ್ನಾಗಿದೆಯಲ್ಲ. ಈಗ ಬೇರೆ ಕಂಪೇರ್ ಮಾಡಿದಾಗ ನಾವು ಬಾಗಿಲು ಹಾಕೊಳ್ತಾ ಇದ್ವಿ, ವಾಂಟೆಡ್ ಅಪ್ ಆಡಿಯನ್ಸ್ ಅಂತ ಬೋರ್ಡ್ ಹಾಕ್ತಾ ಇದ್ವಿ. ಅಂತ ಟೈಮಲ್ಲಿ ಏನೋ ಒಂದು ರೇಂಜಿಗೆ ಇರ್ಬೇಕಾದ್ರೆ ನೀವು ಅದನ್ನು ಇದು ಮಾಡೋದು ಸರಿಯಲ್ಲ. ನೀವು ನಾವೇನು ನಮಗೆ ನಾನು ಹೇಳೋದು ಒಂದೇ ಜೊತೆ, ಈಗ ಒಂದೊಂದು ಸೋಪ್ ಕೇಳ್ತಾ ಇದ್ದಾರೆ ಎಕ್ಸ್ಟ್ರಾ ಮಾಡಿಕೊಡಿ. ನಿಮ್ಗೆ ಯಾವ್ದು ಇದೆಯಮ್ಮ ಚೆನ್ನಾಗಿರೋದು? ಈಗ ಚೆನ್ನಾಗಿ ಯಾವ್ದು ಹೋಗ್ತಾ ಇದೆಯಾ ಇಲ್ಲಿ ಅದಕ್ಕಂತ?
ಅಲ್ಲ, ಹಿಂದಿ ಮಾಡ್ತಾರೆ.
ಸರ್, ನಮಗೂ ಗೊತ್ತಿದೆ ಸರ್, ಲಾಸ್ ಆಗ್ತಾ ಇದ್ವಿ, ಬಾಗಿಲುಗಳು ಹಾಕ್ತಾ ಇದ್ವಿ. ಈಗ ಬರೀ 300-400 ಥಿಯೇಟ್ರಿಗೆ ಬಂದಿದೆ ಸರ್ ಇವತ್ತು ಕಲೆಕ್ಷನ್ಸ್ ಇಲ್ದೇನೆ.
ಹೌದು, ಇವತ್ತು ಕ್ಲೋಸ್ ಆಗಿರೋ ಥಿಯೇಟರ್ ಎಲ್ಲ ಓಪನ್ ಆಗಿದೆ.
ಈಗ 2000 ಥಿಯೇಟ್ರ್ ಇದ್ದಿದ್ದು ಈಗ 300-400 ಥಿಯೇಟ್ರಿಗೆ ಬಂದಿದೆ. ನಮ್ಮ ಮನೆ ಬರ ಆಗಿದೆ, ಎಲ್ಲ ಗೊತ್ತಿದೆ, ಎಲ್ಲರಿಗೂ ಗೊತ್ತಿದೆ. ಹೋಗ್ತಾ ಇರೋದಕ್ಕೆ ನಾವು ಯಾಕೆ ಎಂಕರೇಜ್ ಮಾಡಬಾರ್ದಮ್ಮ? ಅರ್ಥ ಮಾಡೋದಲ್ಲ ರೀ. ಈಗ ಒಂದು ರೇಂಜ್ಗೆ ಹೋಗ್ತಾ ಇದೆ ಸಿನಿಮಾ, ನಾನು ಹೌಸ್ಫುಲ್ ಅಂತ ಹೇಳ್ತಾ ಇಲ್ಲ. ಇದಕ್ಕಂತ ಚೆನ್ನಾಗಿ ಯಾವ್ದು ಹೋಗ್ತಾ ಇದೆ? ಯಾವ್ದು ಹೋಗ್ತಾ ಇದೆ ಅಲ್ಲಿ? ಹಾಂ, ಯಾವುದು ಯಾವುದು? ಹಾಂ, ಜ್ಯೋತಿ ಜ್ಯೋತಿ, ನಾನು ಹೇಳ್ತಾ ಇರೋದು ಒಂದೇ ಒಂದು ಮಾತು ನಿಮಗೆ, ಒಂದೇ ನಾನು ಹೇಳ್ತಾ
ನಾವು ತೆಗಿತೀವಿ ಎಲ್ಲ ರಿಪೋರ್ಟ್ ಮಾಡಿ.
ಸ್ಪೀಕರ್ ಅನ್ನು ಆನ್ ಮಾಡ್ಬಿಡಿ, ಗೊತ್ತಾಗುತ್ತೆ.
ಇರೋದು ಅದರ್ ಲ್ಯಾಂಗ್ವೇಜ್ ಬಿಡು, ಕನ್ನಡದಲ್ಲಿ ಇದ್ರ ಥರ ಯಾವ ಥರ ಈಗ ಹೋಗ್ತಾ ಇದೆಯಾ?
ಅದರ್ ಲ್ಯಾಂಗ್ವೇಜಲ್ಲೂ ಮೂರು ಮೂರು ಜನ, ನಾಲ್ಕು ಜನ ಅವರಲ್ಲಿ.
ಹೋಗ್ತಾ ಇಲ್ಲ. ಒಂದೊಂದು ಒಂದೊಂದು ಶೋ ಎಕ್ಸ್ಟ್ರಾ ಮಾಡಿ ಸರ್.
ಇದು ಕನ್ನಡದಲ್ಲಿ ಇದು ಒಂದೇ ಹೋಗ್ತಿರೋದು.
ಅಲ್ಲ, ಅದರ್ ಲ್ಯಾಂಗ್ವೇಜ್ ಬಗ್ಗೆ ಅವ್ರು ಅಷ್ಟು ಇದು ತಗೊಂತಾರೆ.
ನಾವು ನಿಮ್ಗೇನು ನಾವೇನು ನೀವು ಇದು ಮಾಡ್ತಾ ಇಲ್ಲ ನಾವು. ಹಾಂ,
ಸ್ಪೀಕರ್ ನೋಡಿದ್ರೆ ಅವ್ರ ಬಂಡವಾಳ ಎಲ್ಲರಿಗೂ ಗೊತ್ತಾಗುತ್ತೆ ಸರ್.
ಸ್ಪೀಕರ್ ಆನ್ ಮಾಡಿ ಸರ್.
ಹೌದು. ಹಾಂ, ಅಲ್ಲಲ್ಲ, ಹೇಳ್ತಾ ಇದ್ದಾರೆ ಅವರು ಫಸ್ಟ್ ವೀಕ್ ಸೋಗಲೇ ಇದು ಮಾಡಿ ಚೇಂಜ್ ಮಾಡಿಬಿಟ್ಟಿದ್ದಾರೆ ಅಂತ ಅವರು ಇದು ಮಾಡ್ತಾ ಇರೋದು.
ಫಸ್ಟ್ ವೀಕಲ್ಲೂ ಮಾರ್ನಿಂಗ್ ಶೋಗಳೇ ಕೊಟ್ಟಿದ್ದು, ಪ್ರೈಮ್ ಟೈಮ್ ಏನು ಕೊಟ್ಟಿಲ್ಲ ಅವರು.
ಹಾಂ
ಸೆಕೆಂಡ್ ವೀಕಲ್ಲಿ ಥಿಯೇಟ್ರ್ ಕೊಡಲ್ಲ ಅಂತ ನಾವು.
ಹಾಂ ಹಾಂ ಈಗ ನಾವೇನು ಮಾಡ್ಬೇಕು ಹೇಳ್ರಿ? ಈಗ ನೀವು ಇದನ್ನೇ ಹಠ ಇಟ್ಕೊಂಡಿದ್ದೀರಾ, ಚೇಂಜ್ ಮಾಡ್ತೀರಾ ಇಷ್ಟೇ. ಹಾಂ,
ಕೊಡಲ್ಲ ಅಂದರೆ ಎಲ್ಲ ಹೋಗಿ ಪ್ರತಿಭಟನೆ ಮಾಡೋದು.
ಓಕೆ, ಒಂದು ಮಾಡಿದ್ರಿ, ಯಾವ ಚೇಂಜ್ ಮಾಡಿದ್ರಿ
7:30 GT mall.
4 ಗಂಟೆ ಇದ್ದಿದ್ದು 7 ಗಂಟೆ ಮಾಡಿದ್ರು.
ನಾನು ಕೇಳಿದ್ದು
ಸರ್? ಅದರಲ್ಲಿ ಇನ್ನೊಂದು ಸೋಂತೆ ಮಾಡಿ ಎಕ್ಸ್ಟ್ರಾ
ಯಾರು ಡಿಸ್ಟ್ರಿಬ್ಯೂಟರ್ ಯಾರು?
ಹೇಳಿ. ಹಾಂ
ಮಾಲ್ ಅಂದರೆ ಡಿಸ್ಟ್ರಿಬ್ಯೂಟರ್ ಯಾರನ್ನೂ ಕೇಳಲ್ಲ, ಅವ್ರ ಪಾಡ್ಗೆ ಅವ್ರು ಮಾಡ್ತಾರೆ.
ಹಾಂ
ಯಾರು ಹ್ಯಾಂಡ್ ಓವರ್ ನಾವು ಬರಲ್ಲ ಸರ್, ನಮ್ಮ ಪಾಡಿಗೆ ನಾವು ಮಾಡ್ತೀವಿ, ನಮ್ಮ ಇಷ್ಟ ಅಂತಾರೆ.
ಗ್ಲೋಬಲ್ ಒಂದ್ಸತಿ ಮಾಡಿಸಿ ಏಳು ಗಂಟೆ.
ಸರ್, ನನಗೆ.